ವರ್ಷ ಮಾಡ್ಲಿಕ್ಕತ್ತಿ ಈಗ?
ನಾನು ನಾವು ನಾ ಇವ್ರು ಬಿಟ್ಟ ಮೇಲೆ ನಾ ಮಾಡಕತ್ತಿ 27 ವರ್ಷ ಆತ್ರಿ.
ಅಂದ್ರೆ ಇವ್ರು ಬಿಟ್ಟಿಗೆ 27 ವರ್ಷ ಐತ್ರಿ?
ಇಲ್ರಿ, ಅವರು ಬಿಟ್ಟು 10 ವರ್ಷ ಆತ್ರಿ.
ಹ್ಞೂ. ಹ್ಞೂ ರೀ.
ಅಂದ್ರೆ ನಡಬಾರ್ಕ್ ಒಂದು ವರ್ಷದಾಗ ಕಂಪನಿ ಸ್ವಲ್ಪ ಡಿವೈಡ್ ಆಯ್ತು ರೀ ಇವ್ರದ್ದು.
ಹಾಂ ಹಾಂ.
96ರಾಗ ನಾವು ಬಿಟ್ಟು ಎಲ್ಲರೂ.
ಬಿಟ್ಟಿವ್ರಿ, ಬಿಟ್ರಿ ಇವ್ರ ಕಂಪ್ನಿಯಾಗ ಸ್ವಲ್ಪ ಜಗಳಾಡಿ
ಹಾಂ, ಇದಾತು.
ಹ್ಞೂ.
ಆವಾಗ ನಾ
ಬಿಟ್ಟ ಮೇಲೆ ಬೇವ್ರ ಮಂದಿ ಭಾಳ ಬಂದು ಬಂದು ಏ ನಮ್ಮ ನಾಟಕ ಬೇಕಂತೇಳಿ ಬರವ್ರೆ, ಜಗಳ ತೆಗಿಯವ್ರಿ ಅವ್ರು.
ಹ್ಞೂ. ಹ್ಞೂ. ಹ್ಞೂ ರೀ.
ಕಂಪ್ನಿ ಮುರಿದೈತೆ ಅಂದ್ರೆ ನೀವು ಪೇಪರ್ಗೆ ಅನೌನ್ಸ್ ಮಾಡಿರಿ, ನಾವು ಬರೋದು ಹೋಗೋದು ಇಲ್ಲ, ನೀವು ಸ್ವಾಮಿಗಳು ಇರ್ತಕ್ಕ ನೀವು ನಾಟಕ ಮಾಡಬೇಕಂತೇಳಿ.
ಹ್ಞೂ. ಒಟ್ಟು 77 ವಯಸ್ಸಿನಾಗ ಕುತಿಬ ಆದ್ರೆ ಅವ್ರು.
ಹಾಂ ರೀ, ಹ್ಞೂ ರೀ.
ಹಾಂ.
ಈಗ ಅವ್ರ ಹಿಂದರ್ಸಿ ಹುನ್ನೂರು ಅವ್ರು ಬಂದು ರಿಕ್ಕ ಹಾಕಿರ್ರಿ, ಒಟ್ಟು ನೀವು ನಾಟಕ ಮಾಡಬೇಕು.
ಹ್ಞೂ. ಹ್ಞೂ ರೀ. ಹ್ಞೂ, ಒಟ್ಟು ಕಲಾವಿದ ರಿಟೈರ್ಮೆಂಟ್ ಇಲ್ಲ ಅನ್ನೋದು.
ಹಾಂ ರೀ, ಇವ್ರು ಅವ್ರು ಬಿಟ್ಟಾರಂದ್ರೆ ನೀವು ಒಂದು ವರ್ಷ ಅಂದ್ರೆ ಸೀಸನ್ ಬಾದ ಆತ್ರಿ.
ಎಲ್ಲರೂ 60 ವರ್ಷಕ್ಕೆ ಮನ್ಯಾಗ ಕೊಡ್ತಾರೆ. ಹ್ಞೂ.
ಅವ್ರು ಬಂದು ಹೋಗುದು ನೋಡಿ ನಾನು ತಲೆ ಕೆಟ್ಟೈತ್ರಿ.
ಹ್ಞೂ ರೀ.
ಹಿಂದರ್ಸಿ ಇಷ್ಟು ಮಂದಿ ಅಪೇಕ್ಷೆ ಐತೆ ಅಂದ್ರೆ ಇನ್ನು ನಾ ಒಟ್ಟು ನಾ ನಾಟಕ ಮಾಡ್ಬೇಕು ಅದನ್ನ ಅಂತೇಳಿ ನಾ ಏನು ಮಾಡೀನಿ ರೀ, ಮೊದಲಾದರೂ ಇವ್ರು ಕೂಡ ಹೊಕ್ಕೀನಿ ರೀ.
ಹ್ಞೂ.
ನಾ ಜಿಲ್ಲಾಧ್ಯಕ್ಷನ ಪಾರ್ಟ್ ಮಾಡ್ತಿದ್ದೀನಿ.
ಹ್ಞೂ ರೀ.
ಹ್ಞೂ ರೀ,
ಜಿಲ್ಲಾಧ್ಯಕ್ಷನ ಪಾತ್ರ. ಹ್ಞೂ.
ಸೈಡ್ ಪಾತ್ರ.
ಜಿಲ್ಲಾಧ್ಯಕ್ಷನ ಪಾರ್ಟ್ ಮಾಡೋದು, ಡೋಲಕ್ ಬಾರಿಸೋದು ಮಾಡ್ತೀನಿ ರೀ.
ಹ್ಞೂ ರೀ. ಹ್ಞೂ ರೀ.
ಹಿಂದರ್ಸಿ ಅದು ಬಿಟ್ಟು ಮಲತು ಅದು ಇದಾಗಕತನ ಸ್ವಲ್ಪ ಅದು ಮಂದಿದ ಅಪೇಕ್ಷೆ ನೋಡಿ ನಾ ಸ್ವಂತ ಕಂಪ್ನಿ ಬ್ಯಾರೇನ ಮಾಡೀನಿ ರೀ.
ಹ್ಞೂ ರೀ.
ಮತ್ತೆ
ಮತ್ತು ನೀವು ಹೆಂಗೆ ಕುತಿಯಾನ ಪಾಠ ನೀವು ನೋಡಿದ್ರಿ?
ಇವ್ರದ್ದು ನೋಡೀನಿ ರೀ, ನಾ ನೋಡೀನಿ ರೀ.
ಸತತ್ ನಾನು ಕೂಡ ಪಾಠ ಮಾಡವ್ರೆ.
ಮತ್ತು ವಿಡಿಯೋ ಕ್ಯಾಸೆಟ್ ರೀ, ಅದನ್ನು ಟೇಪ್ನ್ಯಾಗ ಹಚ್ಚಿ ಹಚ್ಚಿ ಕೇಳ್ತಿದ್ದೀನಿ ರೀ.
ಹ್ಞೂ. ಕೇಳ್ತೀರಿ ಇವ್ರು ಮಾಡಿದ್ದು ಆಗಿರ್ತಾರೆ.
ಮತ್ತು ನೋಡಿದ್ರೆ ಎಲ್ಲಿ ಕಂಪ್ನಿ ಅವ್ನು ಕೂಡ ನಾ 10 ವರ್ಷ ಅಡ್ಡಾಡೀನಿ ರೀ ನಾ.
ನಿಮಗೆ ಇವ್ರದ್ದು ಆ ಪಾತ್ರ ಯಾವ ಸಂದರ್ಭ ಲೈಕ್ ಆಕಿತ್ತು? ನಿಮ್ಮ ಅಪ್ಪಾರ್ದು ಎಲ್ಲ ನೋಡಿದ್ರೆ ಅದ್ರೊಳಗೆ ಯಾವ್ದು ಕೆಲವೊಂದು ಬಿಡಿಸೋದು, ಅದು ಕೆಲವೊಂದು ಅದಾವ ಸೆಕ್ರೆಟರಿ ಬೈಯೋದು.
ಆ ಸ್ಟೈಲ್ ನನಗೆ ಇನ್ನೂ ಬರಂಗಿಲ್ಲ ರೀ. ಅದು ಬಿಡಿ ಸೇದೋದು ಬರಂಗಿಲ್ಲ ರೀ. ಒಂದು ಅದು ನೀವು ಇದೇ ಅಂದ್ರೆ ಆ ಮೈ ರೂಪದ ಏನ ಆ ಸನ್ನಿವೇಶನ ನಾ ಮಾಡಂಗಿಲ್ಲ ರೀ ಈಗ.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಅಂದ್ರೆ ಅವನಂಗೆ ಇವನಂಗೆ ದಬ್ಬ ಬಾರ್ಸೋಕೆ ಬರಂಗಿಲ್ಲ ರೀ. ಹಾಡ್ತಾನೆ ರೀ, ಇವನಿಗೆ ಚಲೋ ಹಾಡ್ತಾನೆ ರೀ ಅದೆಲ್ಲ.
ಹ್ಞೂ ರೀ. ಹ್ಞೂ ಹ್ಞೂ ರೀ. ಸಂಗೀತ ಐತಿ ನಿಮ್ದು. ಹ್ಞೂ ರೀ.
ಹಾಂ, ಸಂಗೀತ ರೀ ನನಗೆ.
ಹ್ಞೂ.
ಆದ್ರೂ ಅವನ ಸ್ಟೈಲ್ ಬಿಡಿ ಸೇದಾಕ ಬರಂಗಿಲ್ಲ ರೀ ನನಗೆ.
ಹೌದು.
ಅಂದ್ರೆ ಮೊದಲ ಚಟ ಇಲ್ಲ ರೀ ನನಗೆ. ಅದನ್ನ ಬಿಡಿ ಸೇದ್ ಬಾಣ್ಯಲು ಒಂದು ಒಂದು 10-15 ಮಿನಿಟ್ ನನಗೆ ಗಂಟ್ಲ ಹಿಡಿತೈತ್ರಿ ಅದು.
ಹಾಂ.
ನಾ ದಮಡಿದ್ದ.
ಆದ್ರೆ ಇವ್ರು ಸೇದ್ಕೋತಿದ್ರು, ಅದಕ್ಕೆ ಅವ್ರಿಗೆ ಇದ್ದಿದ್ದು ಈಗ ನಾ ಅದನ್ನ ಸುಮ್ಮ ಬಾಯಿ ಹಿಡ್ಕೊಂಡು ಬರೋದು, ಎತ್ತರ ಸೇದೋದು, ಹಿಂಗೆ ಉಗುಳಿ ಬಿಡ್ತಾನೆ ನನಗೆ.
ಅದು ಮ್ಯಾಚ್ ಆಗಿಬಿಡ್ತು ಪಾರ್ಟ್ ಅದ. ಹಾಂ, ದೃಶ್ಯ ಫೇಲ್ ಆಕೈತಿ ಅದ್ರ ಬೇರೆ.
ಹಾಂ, ಡ್ರೆಸ್ ಬೀಳಾಕತ್ರಿ.
ಇಲ್ಲ, ನೀವು ಮೆಚ್ಚಿದ ದೃಶ್ಯ ಯಾವ್ದು ಇವ್ರು ನೀವು ನಿಮ್ಮ ನಾಟಕ ನೀವು ನೋಡಿದಾಗ ಅವ್ರ
ಯಾವ ಅವ್ರದ್ದು ಎಲ್ಲ ಅವ್ರದ್ದು ಪೂರ್ತಿ ಇದು ಕುದ್ಬ್ಯಾರ ಪಾಡನ್ಕ ಮೊದಲು ಅಗದಿ ನಾ ಇವ್ರ ನಾಟಕ ನೋಡಿದ್ರೆ ಬೆಳ್ತಾನೆ ನಗತ್ತಿದ್ದೀನಿ ರೀ ನಾ.
ಟೋಟಲ್ ನೀವು ಅದ್ರ ಒಟ್ಟು ಎಷ್ಟು ಸಲ ಅಂದ್ರೆ ಒಂದು ನಮ್ಮನೆ ಕಿವುಡು ಮಾಡಿ ಕಿತಾಪತಿ ಇದ್ದಂಗೆ ಅದು.
ಹಾಂ ಹಾಂ, ಏಕಟ್ಟ ಹಾಂ ಬ್ಯಾಸ.
ಎಷ್ಟು ಸಲ ನೋಡ್ರಿ ಬೇಸರ ಆಗಲ್ಲ.
ಈಗ ಪ್ರತಿ ಊರಾಗ ಹಂಗಾರಲ್ಲ, ಈಗ ಒಂದೊಂದು ಸ್ಟೇಜಿಗೆ ನಾವು 10-10 ಸಲ ಆಡಿದೀವಿ ರೀ.
ಹ್ಞೂ ರೀ. ಹ್ಞೂ ರೀ.
10 ಸಲ ಆಡಿ ನಮಗೆ ಬೇಸರ ಆಗೈತ್ರಿ ಆ ಸ್ಟೇಜ್ ನೋಡಿ.
ಹ್ಞೂ.
ಆದ್ರೆ ಪ್ರೇಕ್ಷಕರು ಇಲ್ಲ, ಕುದಿವ್ಯಾನ ಆಟ ಹೇಳಿದ್ರೆ ನಾವು ಪಟ್ಟಿ ಕೊಡ್ತೀವಿ ರೀ.
ಹ್ಞೂ. ಇಷ್ಟು.
ಇಲ್ದ್ರೆ ಇಲ್ಲ ಇಲ್ಲ ಪಟ್ಟಿನ ಕೊಡಂಗಿಲ್ಲ. ಹೆಂಗಸರ್ ಸಕರತ್ತಾರ ರೀ ಗುರುಗಳನ್ನ.
ಹ್ಞೂ.
ಈಗ ನಾವು ಹುನ್ನೂರವ್ರಿಗೆ ಅದು ಅತೀವ್ರಿ ನಾವು.
ಹ್ಞೂ ರೀ.
ನೀವು ಸಾಹಿತಿಗಳು ದೊಡ್ಡವ್ರು, ನೀವು ಹುನ್ನೂರಾಗ ಸಂಗೀತ, ಹುನ್ನೂರಾಗ ಸಾಹಿತ್ಯ, ಮದರ್ಕಂಡಿ ಸಂಗೀತ.
ಹ್ಞೂ. ಹೌದ್ರಿ.
ನಮ್ಮ ಆಟ ಏನು ನಿತ್ಯ ಕುಮಾರ ನಮ್ಗೆ ಬ್ಯಾಸರ ಆಗೈತೆ ಅಂದ್ರೆ ಗುರುಗಳು ಪಟ್ಟಿ ಕುದ್ಬ್ಯಾನ ಆಟ ಹಿಳಿಯರನ್ನ ಪಟ್ಟಿ ಕೊಡ್ತೀವತ್ತಾರ ಪ್ರತಿಯೊಬ್ಬರೆಲ್ಲರೂ.
ಹ್ಞೂ. ಹ್ಞೂ.
ನಾವೇನು ಮಾಡೋಣ ಅದಕ್ಕೆ? ನೀವು ಬರಬೇಕ.
ಅಂದ್ರೆ ಅಂದ್ರೆ ಇದು ನೀವು ಹೆಮ್ಮೆ ಪಡೋ ವಿಷಯ ಅದ, ಇಷ್ಟೊಂದು ಜನಪ್ರಿಯತೆ.
ಹಾಂ ರೀ, ಹಿಂಗನ ಮತ್ತೆ ಅಲ್ಲಿ ನೋಡ್ರಿ, ನಾವು ಹೋದ್ರ ರೂಪಲೇ ರೀ ಕೂಡಲಾರದಷ್ಟು ಮಂದಿ ರೀ.
ಹ್ಞೂ. ಹ್ಞೂ.
ಅವು ಭಕ್ತಿ ಸಾರ್ ನಾಟಕ ಇದ್ರು ಒಂದು ತಾಸು ನಮಗೆ ಯಾರು ಕೂಡಂಗಿಲ್ಲ, ಇಟ್ಟ್ಯಾಂಗ ನೀವು ಮಂದಿನ ಕೂಡಿಸ್ತೀರಿ ಆತಾರ್ರಿ ನಮಗೆ.
ಅಂದ್ರೆ ಇವತ್ತಿಗೂ ಇಷ್ಟು ಟಿವಿ ಮೊಬೈಲ್ ಬಂದ್ರು ನಿಮ್ಮ ಆಟಕ್ಕೆ ಮಾತ್ರ ಏನ್ ಧಕ್ಕೆ ಆಗಿಲ್ಲ.
ಏ ಮನಗಂಡ ಮೆರಗ್ರಿ. ಅದು ಎಲ್ಲೇ ಸಿನಿಮಾದಾರ ಯಾವ ನಕ್ಷತ್ರದಾಗ ಬರ್ದಾರ ಗೊತ್ತಿಲ್ರಿ,
ಮತ್ತು ನೀವು ಯಾವ ನಕ್ಷತ್ರ ಪಾಠ ಮಾಡತ್ತೀರ ಅದು ಗೊತ್ತಿಲ್ಲ.
ಇವ್ರು ಯಾವ ನಕ್ಷತ್ರದಾಗ ಪೂಜೆ ಮಾಡ್ಯಾರ ಗೊತ್ತಿಲ್ರಿ.
ಹ್ಞೂ.
ಆದ್ರೆ ಒಟ್ಟ ಅದಕ್ಕೆ ಒಟ್ಟ ಕೊನೆ ಅನ್ನೋದಿಲ್ಲ ರೀ.
ಹೌದಲ್ರಿ?
ಇಲ್ರಿ, ಒಟ್ಟ ಇಲ್ರಿ. ಒಂದು ವರ್ಷ ಬಿಟ್ಟು ತನ್ನುಳಿದ ಎರಡನೇ ವರ್ಷ ನಮ್ಮ ನಾಟಕ ಆಗಬೇಕು ನೋಡ್ರಿ.
ಮತ್ತು ಎಲೆಕ್ಷನ್ ಬಂದಾರ ತೀರ ಹೆಚ್ಚು ಹಾಕಾರೆ.
ಪ್ರತಿಯೊಂದು ಊರಿಗೆ
ಹಾಂ ಹಾಂ
ಬಿದ್ದಾರ ಆಡಿಸ್ತಾರೆ,
ಇಲೆಕ್ಷನ್ ಪೂರ್ವದಲ್ಲಿ ಹಾಕವ್ರಿ, ಇಲೆಕ್ಷನ್ ಆದ್ಮೇಲೂ ಹಾಕವು.
ಹ್ಞೂ ಹಾಂ
ಬಿದ್ದಾರ ಆಡಿಸ್ತಾರೆ, ಎಲ್ಲ ಎದ್ದಾರ ಆಡಿಸ್ತಾರೆ. ಅಲ್ಲಿ ಏನೇನು ಮಾಡಿರ್ತದನ್ನ ಇವ್ರು ಹೇಳ್ತಾರೆ.
ಹಿಂದಿನ ಅವ್ರು ಏನೇನು ಮಾಡಿ ಹೋಗ್ಯಾರ, ರಾಡಿ ತೊಳ್ಯಾಕತ್ತೇಳಿ ತೊಳಿರಿ ಅಂತೇಳಿ ಹೇಳಕ್ ಬರ್ತಾರೆ.
ಹಾಂ. ಅಂದ್ರ ರಾಜಕೀಯ ಹಂಗ ಉಳಿದೈತೆ ಅದ. ಈಗ 50 ವರ್ಷದಿಂದ ಹಂಗ ಇತ್ತು, ಸ್ವಲ್ಪ ಬದಲಾವಣೆ ಅದ, ಹಿಂಗಾಗಿ ಟಚ್ ಆಕೈತಿ ಅದ ಕತಿ.
ಹಂಗ ಉಳ್ದೈತ್ರಿ, ಹಂಗೈತ್ರಿ. ಹ್ಞೂ ರೀ. ಹೆಚ್ಚ
ಬಂದಿರ ಮುಖ್ಯಮಂತ್ರಿ ಇದ್ರ ಆಮಲ್ರಿ, ಬಂದು ಕರಿಂಗತ್ರ ಅದ ಮಠಕ್ಕೆ ಹೋಗೋದು.
ಹ್ಞೂ, ದೇವೇಗೌಡರು. ಹ್ಞೂ ರೀ. ಹ್ಞೂ ಹ್ಞೂ
ಅಲ್ಲಿ ಬಂದು ಗಾಡಿ ಸ್ಟಾಪ್ ಆಗೈತಿ.
ಹ್ಞೂ
ಅಲ್ಲಿ ಒಬ್ಬ ಪಟ್ಟಿ ಅಂಗಡ್ಯಾಗ ನಮ್ಮ ಆಟ ಹಚ್ಕೊಂಡು ಕೂತಾನ.
ಹ್ಞೂ ಹಾಂ ಹ್ಞೂ ರೀ.
ಆಟ ಹಚ್ಕೊಂಡ ಮಂದಿ ಅದನ್ನ
ಅಶ್ವಿನಿ ಕ್ಯಾಸೆಟ್ ಐತ್ರಲ್ಲ,
ಹಾಂ ಹಾಂ ಹ್ಞೂ
ಕೇಳ್ಕೊತ ನಿಂತಾರು. ಏ ಅದೇನು ಮಂದಿ ಕೊಡೈತಿ ಅದೇನ ಮತ್ತೆ ದಿಲೀಪ್ ನನಕೈತೆ ಏನ ಅಂತ ಕರ್ತಾನ.
ಹ್ಞೂ ಹ್ಞೂ
ದಿಲೀಪ್ ಅಂಗಡಿ ಅಂತ ಅಂತ ಒಬ್ಬ ಇಳಿದು ಹೋಗಿ ಕೇಳಕತ್ತೀನಿ, ಏನಣ್ಣ ಇದು ರಾಜಕೀಯ ನಾಟಕ ರೀ ಹಳ್ಳಿಯಿಂದ ದಿಲ್ಲಿಯವರೆಗೆ ಆಯ್ತಾರ ಅಂತ ಕರತಂದ.
ಹ್ಞೂ ಹ್ಞೂ
ನಾ ಅದನ್ನ ಬಂದು ಅವ್ರು ಹೇಳೋಣ ಸ್ವಲ್ಪ ಮಜಾ ಕಾಣ್ತೈತಿ ತಗೊಂಡ ಬಾ ಅಂತ.
ತುಂಬ ಹ್ಞೂ
ನಾಳೆ ಅವ್ರಿಗೆ ಹಿಂಗೆ ಮತ್ತು ಗೌಡ್ರನ್ನ ಬೇಡ ಮುಖ್ಯಮಂತ್ರಿ ಮಂತ್ರಿ ಹೇಳ್ತಾನೆ.
ಹ್ಞೂ
ನಾಳೆ ಅವ್ರಿಗೆ ರೊಕ್ಕ ಕೊಟ್ಟು ಕ್ಯಾರ ತೊಗೊಂಡಾರೆ ಪೂರ್ತಿ ಅದನ್ನ ಕೇಳ್ಯಾರು.
ಹ್ಞೂ ಹ್ಞೂ
ಭಯಂಕರ ಎಲ್ಲೇ ಹೋಗೋದಾತಂದ್ರೆ ಗಾಡಿ ಅದನ್ನ ಆಟದ ಹಾಕಿಲ್ಲ ಆತ.
ಹ್ಞೂ. ಹೌದಲ್ರಿ? ಅವರು ಕಲಾ ಪ್ರೇಮಿ ಅದಾರ.
ಎರಡು ಕ್ಯಾಸೆಟ್ ಇದ್ದು
ಹಾಂ ಹ್ಞೂ.
ಎರಡು ಭಾಗ ಐತ್ರಿ.
ಎ ಭಾಗ ಒಂದನೇ ಭಾಗ, ಎರಡು ಭಾಗ.
ಅದು ಯಾವ ಕಂಪ್ನಿಯವ್ರು ಮಾಡಿದ್ರಿ ಅದನ್ನ?
ಅಶ್ವಿನಿ
ಅಶ್ವಿನಿ ಅವರು.
ಅಶ್ವಿನಿ
ಪ್ರಸಾದ್
ನಿಮ್ಗೇನಾದ ಗೌರವ ಸಂಭಾವನೆ ಅದೆಲ್ಲ ಕೊಟ್ರೆ?
ಕೊಟ್ಟಿದ್ರಿ.
10,000 ರೂಪಾಯಿ ಕೊಟ್ಟಿದ್ರಿ ಅಲ್ಲಿ.
ಕೊಟ್ಟಿದ್ರಲ್ರಿ ಸರ್.
ಹ್ಞೂ,
ಈಗ ನಿಮ್ಮ ಯಾವ ಕ್ಯಾಸೆಟ್ ಆಗ್ಯಾವಲ್ರಿ?
ನಮ್ದು ಕ್ಯಾಸೆಟ್ ಹಾಂ ವಿಡಿಯೋ ಆಗ್ಯಾವಲ್ಲ, ಅದಾರ YouTube ಆಗೈತ್ರಲ್ಲ.
ವಿಡಿಯೋದು ಯಾವಾಗ ಇಲ್ಲ? YOUTUBE ಮಾಡ್ರಿ ಹಳ್ಳಿಯಿಂದ.
ಹ್ಞೂ ಹ್ಞೂ.
YOUTUBE ನಿಮ್ಮದ ಸ್ವಂತ ಐತ್ರ ನೀವು ಬೇರೆಯವ್ರು?
ಏ ಇಲ್ರಿ, ಅದೇ ಗೋಕಾಕ್ ತಾಲೂಕ
ಹ್ಞೂ ಹ್ಞೂ.
ಕಡೋಳಿ.
ಅಲ್ಲ, ಮೊದಲೊಂದು ಊರು ಆಡಿದ್ವಲ್ಲ ಯಾವ್ರು, ಅಲ್ಲೊಬ್ಬ ದುರ್ಗಾದೇವಿ ಜಾತ್ರೆ ರೀ ಅದು.
ಹಾಂ
ಹಾಂ ಹ್ಞೂ.
ನಾವು ಆಟ ಆಡಕ್ಕೆ ಹೋಗಿದ್ವಿ ಅಂದ್ರೆ ಮತ್ತೆ ಅವ YouTube ಚಾನಲ್ದವ್ರು ಹುಡುಗವ, ನಮಗೇನು ಗೊತ್ತಿದ್ದಿದ್ದಿಲ್ಲ.
ಅದ ಮಾಡ್ಕೊಂಡಿರ್ತಾರ.
ಮತ್ತೆ ಈಗ ಒಂದು ಪ್ರವೇಶದ ಮೊದಲು ಹುಡುಗರು ಮಾಡ್ಕೋತಿರ್ತಾರೆ, ಆಟ ಮಾಡ್ತಾರೆ ಅನ್ನೋದು ನಾವು ಸ್ಟ್ಯಾಂಡ್ it correct ಪೂರ್ತಿ ನಾಟಕನ ಮಾಡಿದ್ರಿ ಅವ್ನು.
ಓ, ಪೂರ್ತಿ ನಾಟಕ ಮಾಡಿಬಿಟ್ರನ್ರಿ? ಅಡ್ಡಿಲ್ಲ, ಚಲೋ ಆತಲ್ಲ ಅದನ್ನು.
ನಾಟಕನ ಮಾಡಿದ, ನಾಟಕ ಮಾಡಿಬಿಡ್ದ ಅವ ಭಾಗ ಅವು ಯಾವ ಸನ್ನಿವೇಶದಲ್ಲ ಅದು ಭಾಗಕ್ಕೆ ಹೆಸರು ಹಾಕ್ಯಾಕೆ ಒಂದನೇ ಭಾಗ ಎರಡನೇ ಭಾಗ ಇದು ಪಂಚಾಯತಿ ಹಿಂಗೆಲ್ಲ ಹೆಸರು.
ಹ್ಞೂ.
ಸಿಟ್ಟಿಲೆ ಶಿವ ಶರಣರ ಮುಖವನು ದಿಟ್ಟಿಸಿ ನೋಡುತ್ತ ಹೋಗತಿ. ಸಿಟ್ಟಿನ ನೀ ಶಿವ ಶರಣರ ಮುಖವನ್ನು ದಿಟ್ಟಿಸಿ ನೋಡುತ್ತ ಹೋಗತಿ. ಹೊಟ್ಟೆ ಪಾಡಿಗೈ ಮೋಸ ವಂಚನೆ ಲೆಕ್ಕವಿಲ್ಲದೆ ಮಾಡತಿ. ಬಟ್ಟ ಬಯಲು ಸಂಸಾರಕ ಮೆಚ್ಚಿ ಹುಚ್ಚಿಯಾಗಿ ನೀವು ಹೋಗತಿ. ಭಕ್ತಿ ಮಾಡಕ ವಲ್ಲಂತಿ ಮುಕ್ತಿ ಯಾದರ ಬೇಕಂತಿ. ಹಗಲ ಇರಳಿಸಿ ಶಿವನ ಕೊಂಡಾಡದೆ ನರಪಶುಗಳ ಕೊಂಡಾಡತಿ. ಹಗಲ ಇರಳಿಸಿ ಶಿವನ ಕೊಂಡಾಡದೆ ನರಪಶುಗಳ ಕೊಂಡಾಡತಿ. ತ್ಯಾಗಮೂರ್ತಿ ಮಹಾಲಿಂಗೇಶನ ನೆನೆಯ ತ್ಯಾಗಮೂರ್ತಿ ಮಹಾಲಿಂಗನ ನೆನೆಯದೆ ಹುಚ್ಚಿ ನರಕದೊಳಗೆ ಬಿದ್ದು ಹೋಗತಿ. ತ್ಯಾಗಮೂರ್ತಿ ಮಹಾಲಿಂಗನ ನೆನೆಸದ ನರಕದೊಳಗೆ ಬಿದ್ದು ಹೋಗತಿ. ಭಕ್ತಿ ಮಾಡಕ ವಲ್ಲಂತಿ ಮುಕ್ತಿ ಯಾದರ ಬೇಕಂತೆ. ಕಷ್ಟಕ್ಕೆ ಮಾತ್ರ ವಲ್ಲಂತಿ ಊಟಕ್ಕೆ ಮಾತ್ರ ಬೇಕಂತೆ.
ತುಂಬಾ ಸಂತೋಷ ಆಯ್ತು ನಿಮ್ಮೆಲ್ಲ ನೋಡಿ.
ನಮಸ್ಕಾರ.
ಗುರುಗಳ, ನಿಮ್ಗೆ ದೇವ್ರ ಇನ್ನಷ್ಟು ಆಯುರಾರೋಗ್ಯ ಕೊಡ್ಲಿ, 100 ವರ್ಷ ಇರಿ, ಇನ್ನಷ್ಟು ಮತ್ತೆ ಅಭಿನಯ ಮಾಡಿ ನಾವು ನೋಡುವಂತ ಭಾಗ್ಯ ಸಿಗಲಿ.
ಎಲ್ಲಿ?
ನೀವು ನಿಮ್ಮ ತಂದೆಯವ್ರ ನಾಟಕ ಇನ್ನಷ್ಟು ಎತ್ತರಕ್ಕೆ ಬೆಳೆಸ್ರಿ, ಇನ್ನಷ್ಟು ಹಳ್ಳಿಯಿಂದ ದಿಲ್ಲಿಯವರೆಗೆ ಮರೀಲೆ ಹಾರೈಸ್ತೀನಿ. ತುಂಬಾ ಧನ್ಯವಾದ, ನಮಸ್ಕಾರ.
ಧನ್ಯವಾದ.